ಎಲ್ಲರಿಗೂ ನಮಸ್ತೆ. ನಾಳೆ "ಹನುಮ ಜಯಂತಿ ಇದೆ. ಈ ಶ್ಲೋಕವನ್ನು ಪಠಿಸಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಿ. ಈ ಮಂತ್ರವನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ಅಂಜನಾನಂದನಂ ವೀರಂ ಜಾನಕಿ ಶೋಕನಾಶನಂ ಕಪೀಶಂ ಅಕ್ಷರಹಂತಾರಂ ವಂದೇ ಲಂಕಾ ಭಯಂಕರಂ. ಹೀಗೊಂದು ಕತೆ ಇದೆ. ವಾಲ್ಮೀಕಿ ಮಹರ್ಷಿಗಳ ಅಪರಾವತಾರ ಎಂದು ಭಾವಿಸಲಾಗಿರುವ ಗೋಸ್ವಾಮಿ ತುಳಸೀದಾಸರು ಹನುಮಾನ್ ಚಾಲೀಸ ಬರೆಯಲು ಆರಂಭಿಸಿದ್ದರು. ಆದರೆ ಅವರಿಗೊಂದು ವಿಚಿತ್ರ ಸಮಸ್ಯೆ ಎದುರಾಗಿತ್ತು. ಹನುಮನನ್ನು ಸ್ತುತಿಸಿ ಶ್ಲೋಕಗಳನ್ನು ಬರೆದ ತಾಳೆಗರಿಗಳನ್ನು ಅವರು ಎಷ್ಟು ಜೋಪಾನವಾಗಿ ಎತ್ತಿಟ್ಟರೂ ಮಾರನೇ ದಿನ ನೋಡುವಾಗ ಅದರಲ್ಲಿರುವ ಅಕ್ಷರಗಳೆಲ್ಲ ಅಳಿಸಿ ಹೋಗುತ್ತಿರುತ್ತಿದ್ದವು. ಎರಡು ಬಾರಿ ಅಲ್ಲ, ನಾಲ್ಕು ಬಾರಿ, ಅನೇಕ ಬಾರಿ ಇದೇ ರೀತಿ ಪುನರಾವರ್ತನೆಯಾದಾಗ ಬರೆದಿರುವುದನ್ನು ಈ ರೀತಿ ಯಾರು ಅಳಿಸುತ್ತಿದ್ದಾರೆ ಎಂಬುದೇ ತಿಳಿಯದೆ ದುಃಖಿತರಾದ ತುಳಸೀದಾಸರು ಹನುಮನನ್ನೇ ಪ್ರಾರ್ಥಿಸಿದರು. ಆಗ ಪ್ರತ್ಯಕ್ಷನಾದ ಹನುಮಂತ, ತಾಳೆಗರಿಯಲ್ಲಿದ್ದ ಶ್ಲೋಕಗಳನ್ನು ಅಳಿಸಿ ಹಾಕಿದ್ದು ನಾನೇ. ನಿನಗೆ ಯಾರನ್ನಾದರೂ ಗುಣಗಾನ ಮಾಡಬೇಕೆಂದಿದ್ದರೆ ಪ್ರಭು ಶ್ರೀರಾಮಚಂದ್ರನನ್ನು ಹಾಡಿ ಹೊಗಳು, ನನ್ನ ಗುಣಗಾನವೇಕೆ ಎಂದು ತಾಳೆಗರಿ ಬರಹ ಅಳಿಸಿದ ಕಾರಣವನ್ನು ವಿವರಿಸುತ್ತಾರೆ. ಆಗ ತುಳಸಿದಾಸರು ಚಾಲೀಸದ ಆರಂಭದಲ್ಲಿ ಶ್ರೀ ಗುರು ಚರಣ ಸರೋಜ ರಜ ನಿಜಮನ ಮುಕುರ ಸುಧಾರಿ ಬರನೌ ರಘುವರ ಬಿಮಲ ಜಸು ಜೋದಾಯಕು ಫಲ ಚಾರಿ. ಶ್ರೀ ಗುರುವಿನ ಚರಣ ಕಮಲಗಳ ಧೂಳಿನಿಂದ ನನ್ನ ಮನಸ್ಸೆಂಬ ಕನ್ನಡಿಯನ್ನು ಬೆಳಗಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳನ್ನು ನೀಡುವ ಶ್ರೀ ರಘುವರನ ವಿಮಲ ಚರಿತೆಯನ್ನು ಹಾಡುವೆನು ಎಂಬ ಪ್ರಾರ್ಥನಾ ಶ್ಲೋಕವನ್ನು ಸೇರಿಸುತ್ತಾರೆ. ಆಗಲೂ ಹನುಮಂತ, ನಾನು ಶ್ರೀರಾಮನ ಪಾದಸೇವಕ, ನನ್ನನ್ನು ರಘುವರನಿಗೆ ಹೋಲಿಕೆ ಮಾಡಿದ್ದು ಸರಿಯಲ್ಲ ಎಂದು ತಕರಾರು ತೆಗೆಯುತ್ತಾನೆ. ಆಗ ತುಳಸೀದಾಸರು ಪುರಾಣ ಕಥೆಯೊಂದನ್ನು ಉದಾಹರಿಸುವ ಮೂಲಕ ಶ್ರೀರಾಮ ಮತ್ತು ಹನುಮ ಇಬ್ಬರೂ ಒಂದೇ ವರಪ್ರಸಾದದಿಂದ ಜನಿಸಿದ ಅವತಾರ ಪುರುಷರು ಎಂದು ತಮ್ಮ ಶ್ಲೋಕವನ್ನು ಸಮರ್ಥಿಸಿಕೊಳ್ಳುತ್ತಾರೆ.
ಬ್ರಹ್ಮಲೋಕದಲ್ಲಿ ಸುವರ್ಚಲ ಎಂಬ ಅಪ್ಸರೆ ಒಮ್ಮೆ ಬ್ರಹ್ಮದೇವರ ಮೇಲೆ ಮೋಹಗೊಳ್ಳುತ್ತಾಳೆ. ಆಗ ಕೋಪಾವಿಷ್ಟನಾಗುವ ಬ್ರಹ್ಮ ರಣಹದ್ದಾಗಿ ಜನಿಸುವಂತೆ ಶಾಪ ನೀಡುತ್ತಾನೆ. ಶಾಪದಿಂದ ಕಂಗಾಲಾಗಿ ದೈನ್ಯದಿಂದ ಅಳತೊಡಗುವ ಅಪ್ಸರೆಯನ್ನು ಕಂಡು ಬ್ರಹ್ಮದೇವರಿಗೆ ಮನಸ್ಸು ಕರಗುತ್ತದೆ. ಭೂಲೋಕದಲ್ಲಿ ರಾಜ ದಶರಥ ಪುತ್ರಾಪೇಕ್ಷೆಯಿಂದ ಯಜ್ಞ ಮಾಡುತ್ತಾನೆ. ಆಗ ಲಭಿಸುವ ವರಪ್ರಸಾದವನ್ನು ಆತ ಮೂವರು ಮಡದಿಯರಿಗೆ ಸಮನಾಗಿ ಹಂಚುತ್ತಾನೆ. ಆಗ ಕೈಕೆಯ ಭಾಗವನ್ನು ನೀನು ತೆಗೆದುಕೊಂಡು ಅಲ್ಲಿಂದ ಹಾರಬೇಕು, ಅದೇ ನಿನಗೆ ಶಾಪ ವಿಮೋಚನೆ ಎಂದು ಪರಿಹಾರ ಸೂಚಿಸುತ್ತಾನೆ. ಅದೇ ರೀತಿ ರಣಹದ್ದು ಕೈಕೆಯ ಬೊಗಸೆಯಿಂದ ಪ್ರಸಾದ ಕಿತ್ತುಕೊಂಡು ಹಾರುವಾಗ ಇನ್ನೊಂದೆಡೆ ಅಂಜನಾದೇವಿಯು ಬೊಗಸೆ ಕೈಗಳನ್ನು ಹಿಡಿದುಕೊಂಡು ಮಗನನ್ನು ಕರುಣಿಸುವಂತೆ ಶಿವನಲ್ಲಿ ಪ್ರಾರ್ಥಿಸುತ್ತಾಳೆ. ರಣಹದ್ದು ಅಪಹರಿಸಿದ ಪ್ರಸಾದ ಅಂಜನಾದೇವಿಯ ಕೈ ಸೇರುತ್ತದೆ. ಅದೇ ಪ್ರಸಾದವನ್ನು ಆಕೆ ಸೇವಿಸಿ ಜನಿಸಿದ ಅವತಾರ ಪುರುಷನೇ ನೀನು ಹನುಮಂತ ಎಂದು ತುಳಸೀದಾಸರು ಹನುಮನಿಗೆ ನೆನಪಿಸುತ್ತಾರೆ. ರಘುಪತಿ ಕಿನ್ಹಿ ಬಹುತ ಬಡಾಯಿ ತುಮ ಮಮ ಪ್ರಿಯ ಭರತ ಹಿ ಸುಮ ಬಾಯಿ. ಲಂಕಾಯುದ್ಧದಲ್ಲಿ ಪ್ರಜ್ಞೆ ತಪ್ಪಿದ ಲಕ್ಷ್ಮಣನ ಚೇತರಿಕೆಗಾಗಿ ನೀನು ಸಂಜೀವಿನಿ ಪರ್ವತವನ್ನೇ ಹೊತ್ತು ತಂದೆ. ಆಗ ನನ್ನ ಸಹೋದರ ಭರತನಷ್ಟೇ ನೀನು ನನಗೆ ಪ್ರಿಯನು ಎಂದು ಶ್ರೀರಾಮನೇ ನಿನ್ನನ್ನು ಹೊಗಳಿದ್ದಾನೆ. ಅದೇ ರೀತಿ ಶ್ರೀರಾಮನ ಮುದ್ರಿಕೆ ಹೊತ್ತು ಲಂಕೆಗೆ ಹಾರುವ ನೀನು ಅಶೋಕವನದಲ್ಲಿ ಸೀತೆಯನ್ನು ಭೇಟಿ ಮಾಡಿದಾಗ ಆಕೆ ನಿನ್ನನ್ನು ಸ್ವಂತ ಮಗನಂತೆ ಆದರಿಸುತ್ತಾಳೆ. ನೀನು ಚಿರಂಜೀವಿ ಅವತಾರ ಪುರುಷ, ಶ್ರೀರಾಮನಿಗೆ ಅತ್ಯಂತ ಪ್ರೀತಿಪಾತ್ರನಾದವನು ಎಂಬ ತುಳಸೀದಾಸರ ವಿವರಣೆಯನ್ನು ಹನುಮ ಒಪ್ಪಿಕೊಳ್ಳುತ್ತಾನೆ. ಮುಂದೆ ಅವರು ನಿರ್ವಿಘ್ನವಾಗಿ ಹನುಮಾನ್ ಚಾಲೀಸ ಬರೆದು ಮುಗಿಸುತ್ತಾರೆ. ಮೂರನೆಯ ಶ್ಲೋಕ. ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಜಗತ್ತಿನಲ್ಲಿ ಎಲ್ಲಕ್ಕಿಂತ ವೇಗವೆಂದರೆ ಮನೋವೇಗ.
ಮನಸ್ಸಿನ ವೇಗವನ್ನು ಮೀರಿಸುವಷ್ಟು ಚುರುಕಾಗಿರುವವನು ಮನೋಜ. ಗಾಳಿಗಿಂತ ವೇಗವಾಗಿ ಚಲಿಸಬಲ್ಲವನು ಮಾರುತಿ. ಇಂದ್ರಿಯವನ್ನು ಗೆದ್ದವನು ಜ್ಞಾನಿಗಳಲ್ಲಿ ಶ್ರೇಷ್ಠ ಜ್ಞಾನಿ ವಾಯುಪುತ್ರ, ಶ್ರೀರಾಮನ ದೂತ ಹನುಮಂತ ಅಂತ ಆಂಜನೇಯನ ಪಾದಗಳಿಗೆ ಶರಣು ಹೊಂದುವವರಿಗೆ ಯಾವುದೇ ಭಯವಿಲ್ಲ. ಅದಕ್ಕೆ ಭಾರತ ಖಂಡದಲ್ಲಿ ಹನುಮಂತನೆಂದರೆ ಮಕ್ಕಳಿಗೂ ಪ್ರೀತಿ, ಎಲ್ಲರಿಗೂ ಭಕ್ತಿ. ಭೂತ ಪಿಶಾಚ ನಿಕಟ ನಹಿ ಆವೆ, ಮಹಾವೀರ ಭಜ ನಾಮ ಸುನಾವೆ. ಹನುಮನ ಹೆಸರನ್ನು ಸ್ಮರಿಸಿದರೆ ಸಾಕು, ಭೂತ ಪಿಶಾಚಿಗಳು ಕೂಡ ಹತ್ತಿರ ಸುಳಿಯುವುದಿಲ್ಲ ಎಂಬ ನಂಬಿಕೆಯಿಂದ ಪಾಲಕರು ಮಕ್ಕಳಿಗೆ ಬಾಲ್ಯದಲ್ಲೇ ಹನುಮ ಭಕ್ತಿ ರೂಢಿಸುತ್ತಾರೆ. ನಾಸೈ ರೋಗ ಹರೇ ಸಬ್ ಪೀರ, ಜಪತ ನಿರಂತರ ಹನುಮತ್ ಬೀರ. ಹನುಮನ ನಾಮವನ್ನು ನಿರಂತರ ಜಪಿಸುವುದರಿಂದ ಎಲ್ಲ ರೋಗಗಳು ಪರಿಹಾರವಾಗುತ್ತವೆ, ಎಲ್ಲ ಕಷ್ಟಗಳು ಕಳೆಯುತ್ತವೆ ಎಂಬ ನಂಬಿಕೆಯಿಂದ ಆರಾಧಿಸುತ್ತಾರೆ. ರಾಮಾಯಣದ ಸಂದರ್ಭದಲ್ಲಿ ಹನುಮ ಈ ವಿಧದ ಸಿದ್ಧಿಗಳ ಉಪಯೋಗವೂ ತಿಳಿಯುತ್ತದೆ. ಸಮುದ್ರ ಲಂಘಿಸುವಾಗ ರಕ್ಕಸಿ ನುಂಗಲು ಅಡ್ಡ ಬಂದಾಗ ಅಣುರೂಪಕ್ಕೆ ದೇಹ ಕುಗ್ಗಿಸಿಕೊಂಡು ಆಕೆಯನ್ನು ಸೋಲಿಸುವ ಪವಮಾನ ರಾವಣನ ಒಡ್ಡೋಲಗದಲ್ಲಿ ಪೀಠ ಗೌರವ ನೀಡದೆ ಹೋದಾಗ ರಾವಣನ ಸಿಂಹಾಸನಕ್ಕಿಂತ ಎತ್ತರಕ್ಕೆ ತನ್ನ ಬಾಲದಿಂದ ಸಹಜ ಸಿಂಹಾಸನ ಸೃಷ್ಟಿಸಿಕೊಂಡು ಆಸೀನನಾಗುವ ಉದಾಹರಣೆ ಸಿಗುತ್ತದೆ. ಬಾಲಕ್ಕೆ ಬೆಂಕಿ ಹಚ್ಚುವಂತೆ ರಾವಣ ಆದೇಶಿಸಿದಾಗ ಜಗದ್ವ್ಯಾಪಿಯಾಗಿ ಬೆಳೆಯುವ ಹನುಮ ಬಾಲಕ್ಕೆ ಸುತ್ತಲೂ ಲಂಕೆಯಲ್ಲಿರುವ ಬಟ್ಟೆಗಳೂ ಸಾಲುವುದಿಲ್ಲ. ಅದೇ ಬೆಂಕಿಯಿಂದ ಲಂಕೆಯನ್ನು ಹನುಮ ದಹಿಸುತ್ತಾನೆ. ಹನುಮ ಸ್ವಂತ ರಾವಣ ಕುಂಭಕರ್ಣರನ್ನು ಸಾಯಿಸುವಷ್ಟು ಸಮರ್ಥನಾಗಿದ್ದ. ಆದರೆ ರಾಮಕಾರ್ಯ, ರಾಮನ ಆದೇಶವನ್ನು ಪಾಲಿಸುವುದಷ್ಟೇ ತನ್ನ ಕಾಯಕ ಎಂದು ನಂಬಿದ್ದ ಹನುಮ ರಾಮನ ಬಂಟನಾಗಿ ಸೇವಕತನದಲ್ಲಿ ಖುಷಿಯನ್ನು ಕಂಡನೇ ಹೊರತು ತಾನೇ ಮಹಾವೀರನೆಂದು ಮೆರೆಯಲಿಲ್ಲ, ಅಹಂಕಾರ ಪ್ರದರ್ಶಿಸಲಿಲ್ಲ. ಹನುಮನ ಇಂಥ ಗುಣ ಜೀವನವೇ ಮನುಷ್ಯ ಜನ್ಮದಲ್ಲೂ ಎಲ್ಲರಿಗೂ ಮಾದರಿಯಾಗಿದೆ.
ಶನಿವಾರ ಅಂದರೆ ನಾಳೆ Hanuman jayanti. ಚೈತ್ರ ಶುಕ್ಲ ಪೌರ್ಣಮಿಯ ದಿನ ನಾಡಿನ ಹನುಮೋತ್ಸವದ ಸಂಭ್ರಮ. ಕೆಲವೆಡೆ ಕಾರ್ತಿಕ ಮಾಸ ಚತುರ್ದಶಿಯಂದು, ಇನ್ನೂ ಕೆಲವೆಡೆ ಮಾರ್ಗಶಿರ ಮಾಸ ಅಮಾವಾಸ್ಯೆಯಂದು ಹನುಮನ ಜಯಂತಿ ಆಚರಿಸಲಾಗುತ್ತದೆ. ಈ ಆಚರಣೆ ಯಾವಾಗ ನಡೆದರೂ ಪ್ರತಿ ಮನೆಯಲ್ಲಿಯೂ ಹನುಮನ ಉಪಾಸನೆಯೇ ಆರಾಧನೆ ನಿತ್ಯ ನಿರಂತರ. ಏಕೆಂದರೆ ಹನುಮನ ಹೆಸರು ಲೋಕಪ್ರಿಯ. ಹನುಮನನ್ನು ನೆನೆದರೆ ಇಲ್ಲ ಭಯ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ. ಎಲ್ಲರಿಗೂ ಶುಭವಾಗಲಿ. ಓಂ ಜೈ ಶ್ರೀರಾಮ್. ಧನ್ಯವಾದಗಳು.